ಪ್ರತಿಪಕ್ಷದವರೊಂದು ನಿಲುವಳಿ ಸೂಚನೆ ತಂದಿದ್ದಾರೆ. ಇದರ ಬಗ್ಗೆ ಅದಾದ ಅಬ್ಜೆಕ್ಷನ್ ಆಡಳಿತ ಇವತ್ತು ದೀರ್ಘವಾದ ಆ ಕಡೆ ಮತ್ತೆ ಎಲ್ಲರೂ ಕೂಡ ನಾಲೆಜಬಲ್ ವಿಚಾರನೆ ಕೂಡ ಹೇಳಿದ್ದಾರೆ. ದೀರ್ಘವಾದ ಚರ್ಚೆ it's a model to entire country. ಒಂದು ಯಾವ ವಿಚಾರ ಬಂದಾಗ ಯಾವ ರೀತಿ ಚರ್ಚೆ ಇವತ್ತು ನಡೀತದೆ, ಅದು ಸಾಧಕ ಏನು ಬಾಧಕ ಏನು, ಯಾಕೆ ಕೊಡಬೇಕು ಯಾಕೆ ಕೊಡಬಾರ್ದು ಅಂತೇಳಿ it is a lesson for younger generation also. ಇವತ್ತು ಟಿವಿ ಮತ್ತು ಮಾಧ್ಯಮ ನೋಡುವಂಥದ್ದು ಸುಮಾರು ಸುದೀರ್ಘವಾಗಿ ಇವತ್ತು ತಾವು ಇವತ್ತು ಮಾತಾಡಿದ್ರಿ. ಈಗ ಬಹುಶಃ ನಾನು ಈ ವಿಚಾರ ಬಹುಶಃ ತಾವು ತಮ್ಮ ನಿಲ್ಲಿಸಿ ನಾನು ಓದಿದ್ದೇನೆ, ಅವರ ವಿಚಾರ ನಾವೆಲ್ಲರೂ ಕೇಳಿದ್ದೇನೆ. ನಾನು ಇವತ್ತು ಹೇಳುವುದೇ ಇಷ್ಟೇ ನೋಡಿ, ನಾವು ನಿಲುವಳಿ ಸೂಚನೆ ಬಂದ ನಂತರ ನಮಗೆ ಇವತ್ತು ಒಂದು ವಾಲ್ಮೀಕಿ ಹಗರಣ ಸಂಬಂಧ ಇವತ್ತು ಬಂತು. ಅದು ಪ್ರೆಸೆಂಟ್ ಸಿಚುವೇಶನ್ ನಡೀತಿತ್ತು, ಅಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ನಡೀತಿದ್ರು ಕೂಡ, ಕ್ವಾಸಿ ಜುಡಿಷಿಯಲ್ ಎನ್ಕ್ವೈರಿ ನಡೀತಿದ್ರು ಕೂಡ SIT present ವಿಚಾರದ ಕಾರಣ ನೀವು ಅಗತ್ಯದ ಕೇಳಿದ್ದೆ, 4 ದಿವಸ ದೀರ್ಘವಾದ ಚರ್ಚೆ ಆಯಿತು. ತದನಂತರ ನಿನ್ನೆ ED ಬಗ್ಗೆ ಕೇಳಿದ್ರಿ. ED subject ಕೂಡ ಇಮಿಡಿಯೇಟ್ ಆದ ಸಬ್ಜೆಕ್ಟ್ ಆದ ಕಾರಣ ಚರ್ಚೆ ಆಯಿತು, ಅದು ಕೂಡ ಚರ್ಚೆ ಮಾಡಿದ್ರಿ. ತದನಂತರ ನಮ್ಮ ಶಿವಲಿಂಗೇಗೌಡರು ದೇವರಾಜ್ ಟ್ರಕ್ ಟರ್ಮಿನಲ್ ಬಗ್ಗೆ ಒಂದು ಆಯ್ತು ಅಲ್ಲಪ್ಪ, ನಾನು ಯಾವ್ದಕ್ಕೆ ಒಂದೊಂದು ವಿಚಾರ ಇಲ್ದು ಕೇಳಿ ನೀವು, ನಾನು ಕೇಳಿ ಆಯ್ತು ಅಲ್ಲ, ಯಾರಿಗೆ ನೀವು ಸಬ್ಜೆಕ್ಟ್ ಹೇಳುವ ಅಂಶಕ್ಕೆ ಮಾತಾಡ್ತೀರಿ? ನೆಕ್ಸ್ಟ್ ದೇವರಾಜ ಅರಸ್ ಅಲ್ಲ, ದೇವರಾಜ ಅರಸ್ ಬಗ್ಗೆ ಚರ್ಚೆ ಆಯ್ತು. ಒಂದ್ ಸೆಕೆಂಡ್ ಆಯ್ತು, ಒಂದು ನಾನು ವಿಚಾರ ಹೇಳಿ ಒಂದು ಕೇಳಿ ಅಲ್ಲ ಅಲ್ಲ ಒಂದ್ ಸೆಕೆಂಡ್. ಈಗ ಸಿಂಪಲ್ ಕ್ವಶನ್ ನಾನು ಇಲ್ಲಿ ಎಷ್ಟು ನಿಲುವಳಿ ಸೂಚನೆ ಬಂದಿದೆ?
ನಾವು ಇಲ್ಲ ಇಲ್ಲ, ಒಂದೇ ನಿಮಿಷ. ನಾನು ಎದ್ದಿಲ್ಲ, ನಾನು ಈಗ ಒಂದೇ ಸರಿ ಎದ್ದಿರೋದು. ದಯವಿಟ್ಟು ಒಂದೇ ನಿಮಿಷ, ಒಂದೇ ನಿಮಿಷ.
ನಿಲುವಳಿ ಸೂಚನೆ
ನಾನು ಈ ಪ್ರಶ್ನೆ HK Patil ಅವರು ಕೇಳಿದ್ದಾರೆ, ಇದೇನು ಅರ್ಜೆನ್ಸಿ ಇದೆಯಾ ಅಂತ ಕೇಳಿದ್ದಾರೆ. ಏನಂತ ಅಲ್ಲ, ಅವ್ರು ಕೇಳಿರೋದು ಕೇಳ್ತಾ ಇದ್ದೀನಿ.
ಅಲ್ಲಲ್ಲ
ಅವ್ರು ನಿಮ್ಮನ್ನು ಕನ್ವಿನ್ಸ್ ಮಾಡಕ್ಕೆ ಆ ಪದ ಹೇಳಿದ್ದಾರೆ. ಇದು 3,000 ಕೋಟಿ ಹಗರಣ ಆಗಿದೆ ಅಂತ ಬರ್ತಾ ಇರೋದು.
ಅಲ್ಲ, ಈಗ
3,000 ಕೋಟಿ ಹಗರಣ ಅಂತ ಹೇಳಿರೋದು.
ಅಲ್ಲ ಒಂದ್ ಸೆಕೆಂಡ್, ಈಗ ಒಂದು ಸೆಕೆಂಡ್, ಈಗ ನೋಡಿ, ಈಗ ದಯವಿಟ್ಟು ಕೂತ್ಕೊಳ್ಳಿ ಅವರಮ್ಮ, ಕೂತ್ಕೊಳ್ಳಿ ಅಲ್ಲಮ್ಮ, ನೀವು ಒಂದು ಸೆಕೆಂಡ್ ಕೂತ್ಕೊಳ್ಳಿ.
ಮತ್ತೆ ಇದು ಇವತ್ತಾಗಿರೋ ರೀಸೆಂಟ್ ಅಲ್ಲ ಅಂತ ಹೇಳಿದ್ದೀರಾ ಅಧ್ಯಕ್ಷರೇ.
ಈಗ ಯಾವ ನಿಲುವಳಿ ಸೂಚನೆ ಇವತ್ತು ಪ್ರತಿಪಕ್ಷ ತಂದಿದ್ದಾರೆ ಅದು ಬಹುಶಃ ಇವತ್ತು ತುರ್ತಾದ ವಿಚಾರ ಕೂಡ ಅಲ್ಲ, ಮತ್ತೆ ಅಲ್ಲಿ ಜುಡಿಷಿಯಲ್ ಎನ್ಕ್ವೈರಿದ ಕಾರಣ ಈ ನಿಲುವಳಿ ಸೂಚನೆ ಇವತ್ತು ತಿರಸ್ಕರಿಸಲಾಗಿದೆ. ಮತ್ತು 69 ತಕೊಳ್ಳಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಹಳೆಯದಾದ ವಿಚಾರದ ಕಾರಣ, ಆದ ಕಾರಣ ಇದಕ್ಕೆ ಜುಡಿಷಿಯಲ್ ಎನ್ಕ್ವೈರಿದ ಕಾರಣ ಪ್ರತಿಪಕ್ಷದವರಿಗೆ ಎಲ್ಲ ವಿಚಾರ ಕೂಡ ಬಹುಶಃ ನಮ್ಮ ಮುಖಾಂತರ ಕೊಡುವ ಹೇಳಿಕೆ ಬಯಸಿ ಈಗ ಸದನವನ್ನು 3 ಗಂಟೆಗೆ ಮುಂದೂಡಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ರೀಸೆಂಟ್ ಅಂತ ಕೇಳಿದ್ದೀರಾ.